ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹೆಸರು ಬೇಳೆ ಮತ್ತು ಹೆಸರು ಕಾಳನ್ನು ಸೇರಿಸ್ಕೊಂಡು ಪಕೋಡ ಮಾಡೋದು ಹೇಗೆ ಅಂತ ನೋಡುವ. ನಾನು ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ಪು ಹೆಸರು ಕಾಳನ್ನು ತಗೊಂಡಿದ್ದೇನೆ. ನೆನೆಸಿಟ್ಟಂತಹ ಹೆಸರುಬೇಳೆ ಮತ್ತು ಹೆಸರು ಕಾಳು, ಅದರ ನೀರನ್ನೆಲ್ಲ ನಾವು ಚೆನ್ನಾಗಿ ಡ್ರೈನ್ ಮಾಡಿಕೊಳ್ಳುವ. ಅದಕ್ಕೆ ಸೇರಿಸಲಿಕ್ಕೆ ಒಂದು ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ, ಹಾಗೆ ಒಂದು ಸ್ವಲ್ಪ ಇಂಗ್. ಇದರ ಒಟ್ಟಿಗೆ ನಾವಿದನ್ನು ನೀರು ಹಾಕದೆ ರುಬ್ಬಿಕೊಳ್ಳುವ. ಈಗ ನಾವು ಹೆಸರು ಬೇಳೆ ಮತ್ತು ಹೆಸರು ಕಾಳನ್ನು ರುಬ್ಬಿಕೊಳ್ಳುವ. ಈಗ ಬೇಳೆಗಳನ್ನು ರುಬ್ಬಿಕೊಂಡಾಗಿದೆ. ಈ ಥರ ತಿಕ್ ಪೇಸ್ಟ್ ನಮಗೆ ಸಿಗ್ತದೆ. ನಾನೀಗ ಇದಕ್ಕೆ ಮಿಕ್ಸ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಹಾಗೆ ಒಂದೆರಡು ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಖಾರ ಜಾಸ್ತಿ ಬೇಕಿದ್ದರೆ ಹಸಿಮೆಣಸನ್ನು ನೀವು ಜಾಸ್ತಿ ತಗೊಳ್ಬೋದು. ಒಂದು ಅರ್ಧ ಸ್ಪೂನು ನಾನು ಪೆಪ್ಪರ್ ಪೌಡರನ್ನು ತಗೊಂಡಿದ್ದೇನೆ, ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಚಿಟಿಕೆ ಅರಿಶಿನ, ಕರಿಬೇವಿನ ಎಲೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಈಗ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಳ್ಳುವ, ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸ್ ಮಾಡಿಕೊಂಡಾಗಿದೆ. ಈಗ ನಾವಿದನ್ನು ಪಕೋಡದ ಶೇಪಲ್ಲಿ ಕಾದ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಳ್ಳುವ. ಈ ಥರ ಸಣ್ಣ ಸಣ್ಣದಾಗಿ ನಾವು ಕಾದ ಎಣ್ಣೆಯಲ್ಲಿ ಕಾಯಿಸ್ಕೊಳ್ಳುವ. ಒಮ್ಮೆ ಎಣ್ಣೆ ಚಂದ ಕಾದ ನಂತರ ಮತ್ತೆ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಂಡು ಕಾಯಿಸ್ಕೊಳ್ಳುವ. ನೋಡಿ, ಟೇಸ್ಟಿಯಾದಂತಹ ಹೆಸರುಬೇಳೆ ಪಕೋಡ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.